ಹಲೋ, ಹಾಯ್, ಎಲ್ಲರೂ ನಮಸ್ಕಾರ. Welcome back to Janatha Agent. ನಮ್ಮ ದೇಶದಲ್ಲಿ ನಡೀತಾ ಇರುವಂತಹ ಕೆಲವೊಂದು ವಿಚಾರಗಳ ಬಗ್ಗೆ ಕಾನೂನು ರಕ್ಷಕರೇ ಕಾನೂನಿನ ಭಕ್ಷಕರಾದಾಗ ಏನು ಮಾಡಬೇಕು ಅನ್ನುವಂತಹ ಪ್ರಶ್ನೆಗಳನ್ನು ನಾವು ಕೇಳ್ತಾ ಇದ್ವಿ. ಸೊ ಈ ಒಂದು ವಿಚಾರದಲ್ಲಿ ಛತ್ತೀಸ್ಗಢದಲ್ಲಿ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ಒಂದು ಘಟನೆಗೆ ಸಾಕ್ಷಿಯಾಗಿರುವಂಥದ್ದು. ನಾವು ಸಂಕಷ್ಟದಲ್ಲಿದ್ದಾಗ ಅಥವಾ ಪ್ರಾಣಾಪಾಯದಲ್ಲಿದ್ದಾಗ ಮೊದಲು ನೆನಪಿಸಿಕೊಳ್ಳುವುದೇ 112 ಎಂಬ ತುರ್ತು ಪೊಲೀಸ್ ಸಹಾಯವಾಣಿಯನ್ನ. ಸೊ ಆದರೆ ಇಲ್ಲಿ ಇದೇ ಸಹಾಯವಾಣಿಯ ವಾಹನದ ಒಬ್ಬ ಚಾಲಕ ಹೆಣ್ಣು ಮಗಳ ಪಾಲಿಗೆ ನರಕವಾಗಿ ಪರಿಣಮಿಸಿದ್ರೆ ಏನ್ ಮಾಡೋದು ಹೇಳಿ? ಹೌದು, ಛತ್ತೀಸ್ಗಢದಲ್ಲಿ ಇಡೀ ಮಾನವ ಕುಲವೇ ನಾಚಿಕೆ ಪಡುವಂತಹ ದುಷ್ಕೃತ್ಯ ನಡೆದಿರುವಂಥದ್ದು. ಸೊ ಈ ಒಂದು ವಿಚಾರವಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಅದಕ್ಕೂ ಮೊದಲು ಈ ಒಂದು ಚಾನಲನ್ನು ನೀವು ಮೊದಲನೇ ಬಾರಿ ವೀಕ್ಷಣೆ ಮಾಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮಾತ್ರವಲ್ಲ, ನಿರಂತರವಾಗಿ ಅಪ್ಡೇಟ್ಗಳನ್ನು ನಿಮ್ಮ ಮುಂದೆ ತರುವಂತಹ ಪ್ರಯತ್ನಗಳನ್ನು ನಾವು ಮಾಡ್ತೀವಿ. ಛತ್ತೀಸ್ಗಢದ ಕೊರಿಯಾ ಜಿಲ್ಲೆಯಲ್ಲಿ 17 ವರ್ಷದ ಅಪ್ರಾಪ್ತ ಬಾಲಕಿಯ ಮೇಲೆ ಅಮಾನವೀಯವಾಗಿ ಸಾಮೂಹಿಕ ಅತ್ಯಾಚಾರ ನಡೆಸಲಾಗಿದೆ. ಈ ಘಟನೆಯಲ್ಲಿ ಭಾಗಿಯಾಗಿರುವ ಐವರು ಕಾಮ ಪಿಶಾಚಿಗಳಲ್ಲಿ ಒಬ್ಬ ಪೊಲೀಸ್ ತುರ್ತು ವಾಹನದ, ಅಂದರೆ ನಾವು ಏನು 112ಗೆ ಕಾಲ್ ಮಾಡಿ ನಾವು ಆ ಒಂದು ಸಹಾಯವಾಣಿಯನ್ನು ಸದುಪಯೋಗ ಪಡಿಸಿಕೊಳ್ಬೇಕು ಅಂತ ಹೇಳಿಕೊಳ್ಳುವಂತಹ ಕೆಲವೊಂದು ವಿದ್ಯಮಾನಗಳೇನಿದೆ, ಸೊ ಅದೇ ಒಂದು ವಿದ್ಯಮಾನಗಳಿಂದ ಈ ಒಂದು ಮಹಿಳೆಗೆ ಅಥವಾ ಹೆಣ್ಣು ಮಗುವಿಗೆ, ಮಹಿಳೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ, ಅವರು ಅಪ್ರಾಪ್ತ ಹೆಣ್ಣು ಮಗುವಿಗೆ, 17 ವರ್ಷದ ಯುವತಿಗೆ ಅನ್ಯಾಯ ಆಗಿರುವಂಥದ್ದು. ಸೊ ಈ ಘಟನೆಯಲ್ಲಿ ಭಾಗಿಯಾಗಿರುವ ಐವರು ಕಾಮ ಪಿಶಾಚಿಗಳಲ್ಲಿ ಒಬ್ಬ ಈ ಒಂದು ತುರ್ತು ವಾಹನದ ಚಾಲಕ ಅಂತ ಅತ್ಯಂತ ಆಘಾತಕಾರಿ ವಿಷಯ ಕೇಳಲ್ಪಡ್ತಾ ಇರುವಂಥದ್ದು. ಪೊಲೀಸರ ವಾಹನದಲ್ಲೇ ಈ ಕೃತ್ಯ ನಡೆದಿದೆ ಎಂಬ ಆರೋಪ ಕೂಡ ಕೇಳಿ ಬರ್ತಾ ಇರೋದು ಇಡೀ ವ್ಯವಸ್ಥೆಯ ಮೇಲಿರುವ ನಮ್ಮ ನಂಬಿಕೆಯನ್ನೇ ಪ್ರಶ್ನೆ ಮಾಡ್ತಾ ಇರುವಂಥದ್ದು. ಈಗಾಗಲೇ ಹಲವು ಪ್ರಕರಣಗಳನ್ನು ನಾವು ಗಮನಿಸಿರ್ಬೋದು. ಉನ್ನಾವೋ ಪ್ರಕರಣ ಅಥವಾ ಬೇರೆ ಯಾವುದೋ ಹಲವು ಹತ್ತು ಪ್ರಕರಣಗಳಲ್ಲಿ ನಾವು ಗಮನಿಸಿದಂತಹ ಕೆಲವೊಂದು ವಿಚಾರಗಳು, ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಆಗ್ತಾ ಇರುವಂತಹ ತೊಡಕುಗಳು, ಸೊ ಅದನ್ನು ಯಾವ ರೀತಿಯಲ್ಲಿ ನಿವಾರಣೆ ಮಾಡಬೇಕು, ಇವೆಲ್ಲದರ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ಆದರೆ ಇಲ್ಲಿ ಏನು ನಡೀತಾ ಇದೆ ನೋಡಿ, ಕಾನೂನು ಪಾಲಕರು ಅಂತ ಹೇಳಿಕೊಳ್ಳುವಂತಹ ವ್ಯಕ್ತಿಗಳು ಅಥವಾ ಎಲ್ಲಿ ಸೇಫ್ ಅಂತ ನಾವು ಅನ್ಕೋತೀವಿ ಆ ಒಂದು ಪ್ರದೇಶಗಳಲ್ಲಿ ಆಗ್ತಾ ಇರುವಂತಹ ಇಂತಹ ಒಂದು ದುಷ್ಕೃತ್ಯಗಳ ಬಗ್ಗೆ ನಿಜವಾಗ್ಲೂ ಒಂದು ನಾಗರಿಕ ಸಮಾಜ ಭಯ ಬೀಳುವಂಥದ್ದು, ತಲೆ ತಗ್ಗಿಸುವಂಥದ್ದು. ವರದಿಗಳ ಪ್ರಕಾರ ಸಂತ್ರಸ್ತೆ ತನ್ನ ಸ್ನೇಹಿತನೊಂದಿಗೆ ಮನೆಗೆ ಹಿಂತಿರುಗ್ತಾ ಇದ್ದಂತಹ ಈ ಒಂದು ಸಂದರ್ಭದಲ್ಲಿ ಐವರು ಆರೋಪಿಗಳು ಅವರನ್ನ ಅಡ್ಡಗಟ್ಟುತ್ತಾರೆ. ಸ್ನೇಹಿತನನ್ನ ಬೆದರಿಸಿ ಓಡಿಸಿ ನಂತರ ಆ ಅಮಾಯಕ ಬಾಲಕಿಯನ್ನ ಪೊಲೀಸ್ ವಾಹನದಲ್ಲಿ ಕೂರಿಸಿಕೊಂಡು ನಿರ್ಜನ ಪ್ರದೇಶಕ್ಕೆ ಕರೆದೊಯ್ದಿದ್ದಾರೆ. ಅಲ್ಲಿ ಐವರು ಸೇರಿಕೊಂಡು ಆಕೆಯ ಮೇಲೆ ಸತತವಾಗಿ ದೌರ್ಜನ್ಯವನ್ನ ಎಸಗಿರುವಂಥದ್ದು. ಅಪ್ರಾಪ್ತ ಯುವತಿಯ ಮೇಲೆ ಐವರು ಎರಗುವುದು, ಅವರನ್ನ ಆಕೆಯನ್ನ ದೌರ್ಜನ್ಯ ಮಾಡುವುದಂದ್ರೆ ಅದು ನಾವು ಈ ಒಂದು ವಿಡಿಯೋದಲ್ಲಿ ವಿವರಿಸುವ ಹಾಗೆ ಖಂಡಿತವಾಗಿಯೂ ಅಲ್ಲ. ಅವರು ಎದುರಿಸುವಂತಹ ಮಾನಸಿಕ ಖಿನ್ನತೆಗಳು ಅಥವಾ ಅದರ ದುಷ್ಪರಿಣಾಮಗಳು ಅವರ ಜೀವನದಲ್ಲಿ ಯಾವತ್ತೂ ಮಾಸುವಂಥದ್ದಲ್ಲ.
ನಾವು ಇವತ್ತು ಗಮನಿಸಬೇಕು, ಇದು ಬರೀ ದೈಹಿಕವಾಗಿ ಆದಂತಹ ಅಟ್ಯಾಕ್ ಮಾತ್ರ ಅಲ್ಲ, ಆಕೆಯನ್ನ ಮಾನಸಿಕವಾಗಿ ಜರ್ಜರಿತಗೊಳಿಸುವಂತಹ ಕೆಲವೊಂದು ಬೆಳವಣಿಗೆಗಳು ಆಕೆಯ ಜೀವನದಲ್ಲಿ ನಡೆದು ಹೋಗುತ್ತೆ. ಜನರಿಗೆ ರಕ್ಷಣೆ ಕೊಡಬೇಕಾದಂತಹ ಸರ್ಕಾರಿ ವಾಹನ ಕಾಮುಕರ ಅಡ್ಡೆಯಾಗಿದ್ದು ಹೇಗೆ? ಕಾನೂನು ಕಾಪಾಡಬೇಕಾದಂತಹ ವ್ಯವಸ್ಥೆಯ ಭಾಗವಾಗಿರುವ ಚಾಲಕನೇ ಇಂತಹ ಹೀನಕೃತ್ಯಕ್ಕೆ ಕೈ ಹಾಕಿದ್ದು ಅಕ್ಷಮ್ಯ ಅಪರಾಧ ಅಂತ ಇವಾಗ ಹೇಳ್ಕೊಳ್ತಾ ಇರುವಂಥದ್ದು. ರಕ್ಷಕನೇ ಭಕ್ಷಕನಾದ ಮೇಲೆ ಸಾಮಾನ್ಯ ಜನರಿಗೆ ಸುರಕ್ಷತೆಯಲ್ಲಿದೆ? ಇನ್ನು ಈ ಹೆಣ್ಣು ಮಕ್ಕಳು ಯಾರನ್ನು ನಂಬಬೇಕು ನೋಡಿ. ಸಾಮಾನ್ಯ ವ್ಯಕ್ತಿಗಳನ್ನು ನಂಬೋ ಹಾಗಿಲ್ಲ, ಈ ಒಂದು ಸಮಾಜವನ್ನು ನಂಬೋ ಹಾಗಿಲ್ಲ, ಗಂಡಸರು ಗಂಡು ಮಕ್ಕಳು ಅಂತ ಹೇಳುವವರನ್ನು ನಂಬೋ ಹಾಗೇ ಇಲ್ಲ. ಯಾವಾಗ ಬೇಕಾದರೂ ಆಕ್ರಮಣಗಳು ಎದುರಿಸಬಹುದು. ಇಂತಹ ಆ ಒಂದು ಚಿಂತೆಯಲ್ಲಿ ಇನ್ನು ಮಹಿಳೆಯರು ಯಾವ ರೀತಿಯಲ್ಲಿ, ಹೆಣ್ಣು ಮಕ್ಕಳು ಯಾವ ರೀತಿಯಲ್ಲಿ ನಮ್ಮ ದೇಶದಲ್ಲಿ ಜೀವನ ನಡೆಸಬೇಕು ಅಂತ ಈ ಒಂದು ವಿಚಾರವಾಗಿ ಕಾನೂನು ವ್ಯವಸ್ಥೆಯನ್ನು ಸದೃಢಗೊಳಿಸಿ ಅಂತ ಎಷ್ಟೇ ಧ್ವನಿ ಎತ್ತಿದರೂ ಕೂಡ ನಮ್ಮ ದೇಶದಲ್ಲಿ ಕಾನೂನು ವ್ಯವಸ್ಥೆಗೋಸ್ಕರ ಯಾವುದೇ ಸದೃಢ ನ್ಯಾಯ ನೀತಿಗಳು ಬರ್ತಾ ಇಲ್ಲ. ಇಂತಹ ಅತ್ಯಾಚಾರಿಗಳಿಗೆ ಗಲ್ಲು ಶಿಕ್ಷೆಯನ್ನು ಕೊಡಿ ಅಂತ ನಿರಂತರವಾಗಿ ನಾವು ಕೇಳ್ತಾ ಇದ್ದೀವಿ. ಆದರೆ ಈ ಒಂದು ವಿಚಾರದಲ್ಲಿ ಈ ಒಂದು ಕಾನೂನು ಮಾರ್ಪಾಡು ಮಾಡೋದಕ್ಕೆ ನಮ್ಮ ಕೇಂದ್ರ ಸರ್ಕಾರಗಳಿಗೋ ಅಥವಾ ಇನ್ನಿತರ ಕಾನೂನು ವ್ಯವಸ್ಥೆಗಳಿಗೋ ಸಾಧ್ಯ ಆಗ್ತಾ ಇಲ್ಲ. ಇನ್ನು ಹತ್ತು ಹಲವು ಬೇಕು ಬೇಡದ ವಿಚಾರಗಳಲ್ಲಿ ನಮ್ಮ ದೇಶ ಚರ್ಚೆಗಳನ್ನು ನಡೆಸ್ತಾ ಇದೆ. ಇನ್ನು ಯಾವ ಧರ್ಮದವರು ಈ ದೇಶದಲ್ಲಿ ಇರಬೇಕು, ಯಾವ ಧರ್ಮದವರು ಇರಬಾರ್ದು, ಅಥವಾ ಯಾರಿಗೆ ಆಧಾರ್ ಕಾರ್ಡ್ ಕೊಡಬೇಕು, ಯಾರಿಗೆ ಪ್ಯಾನ್ ಕಾರ್ಡ್ ಕೊಡಬೇಕು, ಅಥವಾ ಯಾರಿಗೆ ಇಲ್ಲಿ ಉಳ್ಕೊಳ್ಳುವಂತಹ ಅವಕಾಶಗಳಿದೆ, ಯಾರ ಮೇಲೆ ಅತಿಕ್ರಮಣಗಳನ್ನು ಮಾಡಲಾಗ್ತಾ ಇದೆ, ಎಲ್ಲದರ ಬಗ್ಗೆ ಇಲ್ಲಿ ಚರ್ಚೆಗಳು ನಡೀತೆ. ಆದರೆ ಇಲ್ಲಿ ಜಾತಿ, ಧರ್ಮ, ಭೇದ ಭಾವ ಇದ್ಯಾವುದೂ ಇಲ್ಲದಂತಹ ಒಂದು ಅಬಲೆಯ ಮೇಲೆ, ಒಂದು ಮಹಿಳೆಯ ಹೆಣ್ಣು ಮಗಳ ಮೇಲೆ, ಒಂದು ಅಪ್ರಾಪ್ತೆ ಯುವತಿಯ ಮೇಲೆ ಧ್ವನಿ ಎತ್ತುವಂತಹ ಸಂದರ್ಭದಲ್ಲಿ ಅವಳಿಗೋಸ್ಕರ ಈ ಒಂದು ದೇಶದಲ್ಲಿ ನಾವು ನಮ್ಮ ದೇಶವನ್ನು ಭಾರತ ಮಾತೆ ಅಂತ ಕರ್ಕೋತೀವಿ. ಆದರೆ ಅದೇ ಮಾತೆಯ ಮಕ್ಕಳಿಗೆ ಇಲ್ಲಿ ಅನ್ಯಾಯ ಆಗ್ತಾ ಇದೆ, ಅವರ ಮೇಲೆ ದೌರ್ಜನ್ಯ ಆಗ್ತಾ ಇದೆ. ಆದರೆ ಇದನ್ನು ಕೇಳೋದಕ್ಕೆ ಯಾವ ಮಾತೆಯ ರಕ್ಷಕರು ಇಲ್ಲಿ ಬರೋದಿಲ್ಲ, ಯಾವ ಕಾನೂನು ವ್ಯವಸ್ಥೆಗಳು ಅವರಿಗೆ ಸಹಕಾರ ಆಗೋದಿಲ್ಲ ಅಂತ ಹೇಳುವಾಗ ನಿಜಕ್ಕೂ ಈ ಒಂದು ವಿಚಾರವನ್ನು, ವೀಕ್ಷಣೆಯನ್ನು ವಿವರಿಸುವಂತಹ ಈ ಒಂದು ಅನುಭವ ಇದೆಯಲ್ಲ, ನಿಜಕ್ಕೂ ಬೇಸರ, ನಾಚಿಕೆ, ತಲೆ ತಗ್ಗಿಸುವಂತಹ ವಿಚಾರ. ಈಗಾಗಲೇ ಈ ಒಂದು ಪ್ರಕರಣದಲ್ಲಿ ಪೊಲೀಸರು ಪ್ರಕರಣದ ಐವರು ಆರೋಪಿಗಳನ್ನು ಬಂಧನ ಕೂಡ ಮಾಡಿಯಾಗಿದೆ. ಆದರೆ ಕೇವಲ ಬಂಧನವಾದರೆ ಸಾಲದು, ವ್ಯವಸ್ಥೆಯ ಹೆಸರಿಗೆ ಮಸಿ ಬಳಿದ ಈ ನಾಮರ್ದರಿಗೆ ಕಾನೂನಿನ ಅಡಿಯಲ್ಲಿ ಕಠಿಣ ಶಿಕ್ಷೆ ಆಗಲೇಬೇಕು. ಇಂತಹ ಘಟನೆಗಳು ಮರುಕಳಿಸದಂತೆ ಸರ್ಕಾರ ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಳ್ಳಬೇಕಿದೆ. ಈ ಘಟನೆ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಇದಿವತ್ತು ನಾವು ಛತ್ತೀಸ್ಗಢದಲ್ಲಿ ನಡೆದಂತಹ ವಿಚಾರ ಅಂತ ಅದನ್ನು ಅಲ್ಲಗಳೆಯುವ ಹಾಗಿಲ್ಲ. ನಮ್ಮ ರಾಜ್ಯದಲ್ಲೂ ನಮ್ಮ ಜಿಲ್ಲೆಯಲ್ಲೂ ನಿರಂತರವಾಗಿ ನಡೀತಾ ಇರುವಂತಹ ಕೆಲವೊಂದು ಬೆಳವಣಿಗೆಗಳಲ್ಲಿ ಇದು ಕೂಡ ಒಂದು. ನಮ್ಮ ಜೀವನದಲ್ಲಿ ನಾವು ಮುಂದಿನ ದಿವಸಗಳಲ್ಲಿ ಕಣ್ಣಲ್ಲಿ ನೋಡಬೇಕಾದಂತಹ ವಿಚಾರಗಳಲ್ಲಿ ಇದು ಕೂಡ ಒಂದು. ಸೊ ಸ್ನೇಹಿತರೆ, ಈ ಒಂದು ವಿಚಾರದ ಬಗ್ಗೆ, ಈ ಒಂದು ಘಟನೆ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.